ಮಂಗಳೂರಿನಲ್ಲಿ ಸುರಿದಂಥ ಭಾರೀ ಮಳೆಗೆ ಗುಡ್ಡದ ಮೇಲಿನ ಮಣ್ಣು ಕುಸಿದು 4ಕ್ಕೂ ಹೆಚ್ಚು ಮನೆಗಳು ಅಪಾಯದ ಸ್ಥಿತಿಯಲ್ಲಿದೆ. Mangaluru ನಗರ ಹೊರವಲಯದ ಮೇರಿಲ್ ಬಳಿಯ ಯೆಯ್ಯಾಡಿ ಕೊಂಚಾಡಿಯಲ್ಲಿ ಈ ಒಂದು ಘಟನೆ ನಡೆದಿರತಕ್ಕಂಥ, ನಾನು ಈಗ ಅದೇ ಒಂದು ಘಟನಾ ಸ್ಥಳದಲ್ಲಿದ್ದೇನೆ. ನೀವು ಗಮನಿಸ್ಬೋದು, ಇದು Mangaluru ನಗರ ಹೊರವಲಯದ ಯೆಯ್ಯಾಡಿ ಕೊಂಚಾಡಿ ಬಳಿಯ ದೃಶ್ಯ. ಇಲ್ಲಿ ಮೇಲ್ಭಾಗದ ಗುಡ್ಡದ ಮಣ್ಣು ಕುಸಿದು ಬಿದ್ದಿರ್ತಕ್ಕಂಥದ್ದು. ನಿನ್ನೆ ತಡರಾತ್ರಿ ಭಾರೀ ಪ್ರಮಾಣದಲ್ಲಿ ಮಳೆ ಸುರಿದಿತ್ತು. ದಕ್ಷಿಣ ಕನ್ನಡ ಜಿಲ್ಲೆಯಾದ್ಯಂತ ಮಳೆ ಸುರಿದಿತ್ತು. ಅದರಲ್ಲಿ Mangaluru ನಗರದಲ್ಲೂ ಕೂಡ ಸಿಕ್ಕಾಪಟ್ಟೆ ಮಳೆ ಆಗಿತ್ತು. ಈ ಹಿನ್ನೆಲೆಯಲ್ಲಿ ಈ ಗುಡ್ಡದ ಮೇಲ್ಭಾಗದ ಮಣ್ಣು ಕುಸಿದು ಕೆಳಕ್ಕೆ ಬಂದಿರತಕ್ಕಂಥದ್ದು. ಇಲ್ಲೊಂದು ಮನೆ ಇದೆ, ಈ ಮನೆಯ ಪಕ್ಕ ಈ ಗುಡ್ಡದ ಮಣ್ಣು ಕುಸಿತ ಆಗಿರ್ತಕ್ಕಂಥದ್ದು. ಈ ಮನೆಗೂ ಕೂಡ ಡ್ಯಾಮೇಜ್ ಆಗಿದೆ. ರಾತ್ರಿ ಹೊತ್ತಲ್ಲಿ ಈ ಘಟನೆ ಆಗಿರುವಂಥದ್ದು. ಏಕಾಏಕಿಯಾಗಿ ಬೃಹದಾದ ಒಂದು ಸೌಂಡ್ ಬರುತ್ತೆ. ಹಾಗಾಗಿ ಹೊರಗೆ ಬಂದು ನೋಡಿದಾಗ ಮೇಲ್ಭಾಗದ ಈ ಮರ, ಕಲ್ಲು, ಮಣ್ಣು ಸಹಿತ ಎಲ್ಲವೂ ಕೂಡ ಜಾರ್ಕೊಂಡು ಕೆಳಗೆ ಬಂದಿರತಕ್ಕಂಥದ್ದು. ಈಗಾಗಲೇ ಈ ಮನೆಯು ಕೂಡ ಈಗಾಗಲೇ ಅಪಾಯದಲ್ಲಿದೆ. ಈ ಮನೆಯ ಹಿಂಭಾಗದಲ್ಲಿರ್ತಕ್ಕಂಥ ಏನು ಬಿಲ್ಡಿಂಗ್ ಏನಿದೆ ಇದಕ್ಕೆ ಡ್ಯಾಮೇಜ್ ಆಗಿರ್ತಕ್ಕಂಥದ್ದು. ಹಿಂಭಾಗದಲ್ಲಿರ್ತಕ್ಕಂಥ ಏನು ಸ್ಟೇರ್ ಕೇಸ್ ಸೇರಿದಂತೆ ಮೇಲ್ಭಾಗದ ಬಿಲ್ಡಿಂಗ್ ಏನಿದೆ ಅದಕ್ಕೂ ಕೂಡ ಸಾಕಷ್ಟು ಡ್ಯಾಮೇಜ್ ಆಗಿದೆ. ಗಮನಿಸ್ಬೋದು, ಮೇಲೆ ಏನು ಅದರ ಸ್ಟೆಪ್ಗೆ ಹಾಕಿರ್ತಕ್ಕಂಥ ಗೋಡೆ ಏನಿದೆ ಅದು ಕೂಡ ಕುಸಿದು ಕೆಳಗೆ ಬಿದ್ದಿರ್ತಕ್ಕಂಥದ್ದು. ಇನ್ನು ಕೆಳಭಾಗದಲ್ಲೂ ಕೂಡ ಮನೆ ಇದೆ, ಸಾಕಷ್ಟು ಮನೆಗಳು ಈ ಭಾಗದಲ್ಲಿದೆ. ಸೊ ಗುಡ್ಡದ ಮೇಲ್ಭಾಗದ ಮಣ್ಣು ಇನ್ನಷ್ಟು ಕುಸಿದು ಕೆಳಕ್ಕೆ ಬಂದರೆ, ಕೆಳಕ್ಕೆ ಜಾರಿ ಹೋದರೆ ಇನ್ನಷ್ಟು ಮನೆಗಳಿಗೂ ಕೂಡ ಅಪಾಯ ಎದುರಾಗುವಂಥ ಸಾಧ್ಯತೆ ಇದೆ. ಗುಡ್ಡದ ಮೇಲ್ಭಾಗದಲ್ಲೂ ಕೂಡ ಒಂದಿಷ್ಟು ಮನೆಗಳಿದೆ, ಅದು ಕೂಡ ಈಗಾಗಲೇ ಅಪಾಯದಲ್ಲಿದೆ. ಇನ್ನು ಮಳೆ ಮತ್ತೆ ಮುಂದುವರೆದಿದೆ. ಹೀಗಾಗಿ ಮಳೆ ಇನ್ನಷ್ಟು ಮುಂದುವರೆದ್ರೆ ಈ ನೀರು ಈ ಗುಡ್ಡದ ಜರಿದಿರ್ತಕ್ಕಂಥ ಈ ಮಣ್ಣಿನ ಒಳಭಾಗಕ್ಕೆ ಸೇರಿ ಎಲ್ಲವೂ ಕೂಡ ಕೆಳಗೆ ಜಾರ್ಕೊಂಡು ಬಂದರೆ ಈ ಕೆಳಭಾಗದಲ್ಲಿರ್ತಕ್ಕಂಥ ಮನೆಗೆ ಇನ್ನಷ್ಟು ಅಪಾಯ ಎದುರಾಗುವಂಥ ಸಾಧ್ಯತೆ ಇದೆ. ಇನ್ನು ಈ ವಿಚಾರದ ಕುರಿತಂತೆ ಮಾತನಾಡೋಕೆ ಈ ಮನೆಯ ಮಾಲೀಕರು ನಮ್ಮ ಜೊತೆ ಇದ್ದಾರೆ. ಸರ್, ಈ ಘಟನೆ ಆಗಿರುವಂಥದ್ದು ಎಷ್ಟು ಹೊತ್ತಿಗೆ ಮತ್ತು ಏನೇನು ಡ್ಯಾಮೇಜ್ ಆಗಿದೆ?
ನಮಸ್ಕಾರ, ನನ್ನ ಹೆಸರು ಹರಿಶ್ಚಂದ್ರ ಶೆಟ್ಟಿಗಾರ್. ನಾನು ಈ ಮನೆಯ ಮಾಲೀಕ. ಇಂದು ರಾತ್ರಿ 11 ಗಂಟೆ ಸುಮಾರಿಗೆ ಇಲ್ಲಿ ಮಳೆ ಜೋರಾಗಿ ಬಂದಿದ್ದರಿಂದ ಇಲ್ಲಿ ಗುಡ್ಡ ಎಲ್ಲ ಜರಿದು ಇಲ್ಲಿ ನಮ್ಮ ರಿಟರ್ನಿಂಗ್ ವಾಲ್ ಎಲ್ಲ ಕುಸಿದು ಬಂಡೆ ಅದರ ಮೇಲೆ ಬಿದ್ದು ಎಲ್ಲ ಇಲ್ಲಿ ತುಂಬ ಡ್ಯಾಮೇಜ್ ಆಗಿದೆ. ಮತ್ತು ತುಂಬ ಡ್ಯಾಮೇಜ್ ಆಗಿದೆ. ಮತ್ತು ನಾವು ಇದನ್ನು ಎಲ್ಲ ಅಧಿಕಾರಿಗಳಿಗೆ ತಿಳಿಸಿದ್ದೇವೆ. ಅವರು ರಾಜೇಶ್ ಅವರು ಬಂದು ಇಲ್ಲಿ ಮಾಜಿ ಕಾರ್ಪೊರೇಟ್ರು ಅವರು ಬಂದು ನೋಡಿ ಎಲ್ಲ ಇದು ಮಾಡಿ ಹೋಗಿದ್ದಾರೆ. ಎಲ್ಲ ಬರ್ತೇವೆ ನಾವು, ಎಲ್ಲ ಸರಿ ಮಾಡಿ ಕೊಡುವ ಅಂತ ಹೇಳಿದ್ದಾರೆ. ಮತ್ತು ಈ ಭಾಗದ ಕಾರ್ಪೊರೇಟರ್ ರಂಜನಿ ಎಲ್ ಕೋಟ್ಯಾನ್ ಅವರಿಗೆ ಸಹ ಹೇಳಿದ್ದೇವೆ.
ಓಕೆ, ಈಗ ಅಲ್ಲಿ ಮೇಲ್ಭಾಗದಿಂದ ನೀರು ಹರಿದು ಬರ್ತಾ ಇದೆ. ಮೊದಲು ಈ ರೀತಿ ಆಗ್ತಿದೆ, ಇದೇ ಮೊದಲು ಈ ರೀತಿ ಆಗಿದ್ದ?
ಇದೇ ಅಂದರೆ ನಮ್ಮ ಪಕ್ಕದ ಜಾಗದವರು ಇದೆಲ್ಲ ಅಳತೆ ಮಾಡಬೇಕಂತ ಹೇಳಿ ಆ ಜಾಗವನ್ನು ಅಳತೆ ಮಾಡಲಿಕ್ಕೆ JCB ಎಲ್ಲ ತಂದು ಮಾರ್ಗ ಎಲ್ಲ ಮಾಡಿ ಇದು ಮಣ್ಣೆಲ್ಲ ಲೂಸಾಗಿ ಇಲ್ಲಿ ಇದು ನೆರೆ ಬಂದು ಎಲ್ಲ ನೀರು ಎಲ್ಲ ಜಾಸ್ತಿ ಬಂದು ಜಲಸ್ಫೋಟವಾಗಿ ಇಲ್ಲಿ ಬಂಡೆ ಎಲ್ಲ ಜರಿದು ಬಿದ್ದಿದೆ. ಹಾಗೆ ಇದು ತುಂಬ ಡ್ಯಾಮೇಜ್ ಆಗಿದ್ದರಿಂದ ನೀವೆಲ್ಲ ನಮಗೆ ಎಲ್ಲ ಸರಿ ಮಾಡಿ ಕೊಡಬೇಕಂತ ನಾನು
ಈಗ ಮತ್ತೆ ಮಣ್ಣು ಕುಸಿಯೋದು, ಈಗ ನಿಮ್ಮ ಮನೆ ಹಿಂಭಾಗದಲ್ಲಿ ಮತ್ತಷ್ಟು ಮಣ್ಣು ಕುಸಿದಿದೆ. ಸೊ ಅಧಿಕಾರಿಗಳು ಏನಾದರೂ ಸ್ಥಳಾಂತರ ಆಗಬೇಕು ಅಂತ ಏನಾದರೂ ಹೇಳಿದಾರಾ?
ಅಧಿಕಾರಿ ಇಷ್ಟರವರೆಗೆ ಹೇಳಿಲ್ಲ. ಆದರೆ ನಾವು ಹೇಳಿದರೆ ದೇವರ ದಯೆಯಿಂದ ಎಲ್ಲ ಇಲ್ಲಿ ಮನೆಗೆ ಏನೋ ಡ್ಯಾಮೇಜ್ ಆಗುವ ಇದು ಡ್ಯಾಮೇಜ್ ಆಗಿದೆ ಆಲ್ರೆಡಿ. ಆದರೆ ನಾವು ಸ್ವಲ್ಪ ಇದು ಸೇಫಲ್ಲಿ ಇದ್ದೇವೆ.
ಸೇಫಲ್ಲಿ
ಆದರೆ ದೇವರ ಕೃಪೆಯಿಂದ ಏನು ಆಗದು ಅಂತ ನಮ್ಮ ಒಂದು ಭಾವನೆ. ಹಾಗೆ
ಈಗ ಅಲ್ಲಿ ಕೆಳಭಾಗದಲ್ಲೂ ಕೂಡ ಸಾಕಷ್ಟು ಮನೆ ಇದೆ, ಅದು ಕೂಡ ಡೇಂಜರಲ್ಲಿದೆ.
ಹೌದು, ಇಲ್ಲಿ ಪಕ್ಕದಲ್ಲೇ 3-4 ಮನೆ ಎಲ್ಲ ತುಂಬ ಡೇಂಜರ್ನಲ್ಲಿದೆ. ಅದೇ ಈ ಗುಡ್ಡ ಎಲ್ಲ ಜರಿದು ಎಲ್ಲ ತುಂಬ ಡ್ಯಾಮೇಜ್ ಆಗಿದೆ.
Okay okay, thank you, thank you sir.
ಹಾಂ.
ಇದಿಷ್ಟು ಈ ಮನೆಯ ಮಾಲೀಕರು ಹೇಳುವಂಥ ಮಾತು. ಅಂದರೆ ನಿನ್ನೆ ರಾತ್ರಿ ಈ ಒಂದು ಘಟನೆ ಆಗಿರೋದು. ಸೊ ಮನೆ ಹಿಂಭಾಗಕ್ಕೆ ಡ್ಯಾಮೇಜ್ ಆಗಿದೆ. ಸೊ ಮತ್ತಷ್ಟು ಗುಡ್ಡ ಕುಸಿಯುವಂಥ ಆತಂಕವೂ ಕೂಡ ಇದೆ. ಆದರೆ ಇದಕ್ಕೆ ಪರಿಹಾರವನ್ನು ಕಂಡುಕೊಳ್ಳುವ ನಿಟ್ಟಿನಲ್ಲಿ ಸ್ಥಳೀಯ ಆಡಳಿತಗಳು ಮತ್ತು ಜಿಲ್ಲಾಡಳಿತ ಕ್ರಮವನ್ನು ತೆಗೆದುಕೊಳ್ಬೇಕು ಎನ್ನುವಂಥ ಒತ್ತಾಯವನ್ನು ಕೂಡ ಅವ್ರು ಮಾಡ್ತಾ ಇದ್ದಾರೆ. ಕ್ಯಾಮ್ರಾ ಪರ್ಸನ್ ರಾಜೇಶ್ ಜೊತೆ ಅಶೋಕ್, TV9 Mangaluru.